ಥ್ಯಾಂಕ್ಸ್ ಆಲ್ ಆಡಿಯನ್ಸ್ ಆ್ಯಂಡ್ ಪ್ರೆಸ್ ಮೆಂಬರ್ಸ್ಗೆ ಅಂದರೆ ಟ್ವೆಂಟಿ ಫೈವ್ ಡೇಸ್ ಆದಮೇಲೆ ಆ್ಯಕ್ಚುಲಿ ಐ ವಾಂಟ್ ಟು ಡೂ ಸಮ್ ಮೋರ್ ವರ್ಡ್ಸ್ ಅದಕ್ಕೆಂದರೆ ಆಲ್ಮೋಸ್ಟ್ ಒಂದು ಸೆವೆನ್ ಸಿಕ್ಸ್ ಟು ಸೆವೆನ್ ಈವೆಂಟ್ಸ್ ಪ್ರಮೋಷನಲ್ಲಿ ಮಾಡಿದ್ವಿ ಬಟ್ ನಿಮಗೆಲ್ಲರೂ ಗೊತ್ತು ಅಫ್ಕೋರ್ಸ್ ಮೀಡಿಯಾ ಫ್ರೆಂಡ್ಸ್ ಆರ್ ವೆರಿ ಕ್ಲೋಸ್ ಟು ಮೈ ಆಲ್ ಫ್ರೆಂಡ್ಸ್ ಬಟ್ ತುಂಬ ಕಮ್ಮಿನೇ ಬಿಕಾಸ್ ಐ ಕಾಂಟ್ ಸ್ಪೀಕ್ ಮಚ್ ಬಟ್ ಇನ್ಫ್ಯಾಕ್ಟ್ वेन कम्स टू दिस सीमा स्पेशली हव् सम नेम्स टू थैंक पर्टिकुलरली अफ्कोर्स वेरी फस्ट नईम प्रशांत ईज विथ मी डेडिकेट विदउट इमर नॉट पॉसिबल सो इवन आई डोंट थैंक यूम बिकॉज अवर बाउंडिंग इज लाइक दैट बिकॉज ही सो मच अरे ये वॉट एवर आई सी सिंप्ली बिलीवस अरे ये दट काउंट इज समथिंग एल्स अरे ವಿ ವಾಂಟ್ ಓಂಟ್ ಬಡ್ಜೆಟ್ಸು ನೋಡಲ್ಲ ಕದೆ ನೋಡಲ್ಲ ದ ದ ವೇ ಐ ಡು ಸೊ ಅದೊಂದು ಮೇಜರ್ ಅಂದರೆ ಎನಿ ಎನಿ ಡೈರೆಕ್ಟರ್ಗೆ ಒಂದು ಪ್ರೊಡ್ಯೂಸರ್ ಅಂಡ್ ಅ ಪಿಲ್ಲರ್ ಬಟ್ ನಮ್ಮ ಬಾಂಡಿಂಗ್ ಅಂದರೆ ದ ಕಂಪ್ಲೀಟ್ ಸಮನ್ ರಿಲೈ ಆನ್ ಮೀ ದ ರೆಸ್ಪಾನ್ಸಿಬಿಲಿಟಿ ಡಬಲ್ ಥ್ರಿಬಲ್ ಆಗುತ್ತೆ ಸೊ ಅದರಲ್ಲಿ ಈಸ್ ಒನ್ ಆಫ್ ದ ಬ್ಯಾಕ್ ಬೋನ್ ಫಾರ್ ದ ಎಂಟೈರ್ ಪ್ರಾಜೆಕ್ಟ್ ಅದು ಬಿಕಾಸ್ ನಂಬರ್ ಆಫ್ ಟೈಮ್ಸ್ ಬೇರೆ ಬೇರೆ ಹೇಳ್ಬೇಕು ಬಟ್ ದಿಸ್ ಅ ಟೈಮ್ ವೇರ್ ವಿ ಪ್ರೂವ್ಡ್ ಅನ್ನೋದಕ್ಕೆ ಬಿಕಾಸ್ On the decade back, uh, Dandupalyantham movie, you simply, we invested in uh, which a blockbuster in those days, a decade back. Matthe ade. And, uh, uh, because uh, this is the first time in front of media and the whole Karnataka everywhere, even though he's my friend, I want to say thanks, Prashant. That's the very first word. Although, of course, uh, it is there, we have uh, uh, that closeness uh, and uh, thanks, goodness. ಐ ವಾಂಟ್ ಟು ಸೇ ದಾ ಆ್ಯಂಡ್ ನಮ್ಮ ಕಮ್ಸ್ ಟು ಸೆಕೆಂಡ್ ಸೆಕೆಂಡ್ ಪಿಲ್ಲರ್ ಲಾಸ್ಟ್ ಟೈಮ್ ಹೇಳಿದೆ ತ್ರೀ ಪಿಲ್ಲರ್ಸ್ ಫಾರ್ ದ ಫಿಲ್ಮ್ ಅಂತ ನಾನು ತ್ರೀ ಟೈಮ್ ತುಂಬ ಸರಿ ಹೇಳಿದೆ ದಿಸ್ ಟೈಮ್ ಐ ವಾಂಟ್ ಅ ಲಿಟಲ್ ಮೋರ್ ವರ್ಡ್ಸ್ ದ ಸೆಕೆಂಡ್ ಒನ್ ಈ ಸಿನಿಮಾಗೆ ನಾವೇನೇ ಮಾಡಿದ್ರು ವಿ ಥಿಂಕ್ ದಟ್ ವಿ ರೈಟ್ ಡೈರೆಕ್ಟರ್ಸ್ಗೆ ಒಂದು ಚೂರು ವಿ ಆಲ್ ಅಂದರೆ ಡೈರೆಕ್ಟರ್ಸ್ ಫ್ಯಾಮ್ಲಿಗೆ ವಿ ಹ್ಯಾವ್ ಸಮ್ ಈಗು ಸಮ್ ಒಂದು ವಿ ಆರ್ ದ ಮೇಕರ್ಸ್ ವಿ ಆರ್ ದ ಕ್ರಿಯೇಟರ್ಸ್ ನಾವಿಲ್ಲ ಅಂದರೆ ಇರಲ್ಲ ದೀಸ್ ಆಲ್ ಥಿಂಗ್ಸ್ ಡೈರೆಕ್ಟರ್ಸ್ ಫ್ಯಾಮ್ಲಿಗೆ ಇರುತ್ತೆ ಡೈರೆಕ್ಟರ್ಸ್ ಬ್ರದರ್ಸ್ಗೆ ಇರುತ್ತೆ ಸೊ ಐ ಆಮ್ ಆಲ್ಸೋ ಒನ್ ಆಮ್ ಆಮ್ ದ ಡೈರೆಕ್ಟರ್ಸ್ ಫ್ಯಾಮ್ಲಿಯಲ್ಲಿ ಬಟ್ ಇಂಡಿಯನ್ ಸಿನಿಮಾ ಆಗಲಿ ಹಾಲಿವುಡ್ ಸಿನಿಮಾ ಆಗಲಿ ವಿತೌಟ್ ಹೀರೋ ದೆರ್ ಈಸ್ ನೋ ಡೈರೆಕ್ಟರ್ ಅದು ಹೀರೋ ಕ್ಯಾರಿ ಮಾಡಿಲ್ಲ ಅಂದರೆ ಡೆಫಿನೆಟ್ಲಿ ನಾವೇನೇ ಮಾಡಿದ್ರು ಇಟ್ ಓಂಟ್ ಕೋ ಪೀಪಲ್ ಓಂಟ್ ಟೇಕ್ ಇಟ್ ನಾವೆಷ್ಟೇ ಬ್ಯೂಟಿಫುಲ್ಲಾಗಿ ಮಾಡಿದ್ರು ಮೇ ಬಿ ಒಂದು ಗುಡ್ ಸಿನಿಮಾ ಅನ್ಸ್ಕೊ ಅನ್ಸ್ಕೊತೀವಿ ವಿ ಗೆಟ್ ಅಪ್ರಿಸಿಯೇಷನ್ ನನ್ನ ನನ್ನ ಕೆರಿಯರಲ್ಲಿ ಆ ಥರ ಎರಡು ಸಿನಿಮಾ ಇದೆ ದೊಡ್ಡ ಆಫ್ ಆಫ್ಕೋರ್ಸ್ ದೇ ಇಸ್ ನೋ ಹೀರೋ ಸೊ ಅದರಲ್ಲೂ ಇದೆ ಬಟ್ ಈ ಸಿನಿಮಾ ಫಾರ್ ಎಕ್ಸಾಂಪಲ್ ನಾನು ಎಂಟೈರ್ ಕರ್ನಾಟಕ ಹೇಳ್ತೀನಿ ಕ್ಯಾನ್ ಯು ಇಮ್ಯಾಜಿನ್ ವಿಥೌಟ್ ಗಣೇಶ್ ದಿಸ್ ಫಿಲಮ್ ಗಣೇಶ್ ಸರ್ ಅಂದರೆ ವಿ ವಿ ಕಾಂಟ್ ಇವ್ ಎನ್ ಇಮ್ಯಾಜಿನ್ ಸೊ ನನ್ನ ಪ್ಲೇಸಲ್ಲಿ ಯಾರು ಇರ್ತಾರೆ ಅದು ಬೇರೆ ವಿಷಯ ಬಟ್ ವಿತೌಟ್ ಹಿಮ್ ಡೆಫಿನೆಟ್ಲಿ ದಿಸ್ ಫಿಲ್ಮ್ ಐ ಕಾಂಟ್ ಇಮ್ಯಾಜಿನ್ ಸೊ ದಟ್ಸ್ ವೇ ಐ ರಿಲೇ ಆನ್ ಮೇಜರ್ ಈಗ ಇವತ್ತು ಗಣೇಶ್ ಸರ್ ವಿತೌಟ್ ಗಣೇಶ್ ಸರ್ ವಾಟ್ ಇಸ್ ದಿಸ್ ಪಿಲ್ ಇದೇ ಪೋಸ್ಟಲ್ಲಿ ಇಫ್ ಐ ಪು ಸಮ್ ಸ್ಟ್ರೇಂಜರ್ ಫುಲ್ ವಾಚ್ ಚೆನ್ನಾಗಿದೆ ಅಂತಾರೆ ದೆನ್ ಐ ಅಪ್ರಿಷಿಯೇಟ್ ಮೀ ಆಲ್ಸೋ ಬಟ್ ವಿತೌಟಿಂಗ್ ನೋ ದಿಸ್ ದ ಸೆಕೆಂಡ್ ಥಿಂಗ್